ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆಯ ರಟ್ಟಹಳ್ಳಿ ತಾಲೂಕಿನ ಹಿರೇಮರಬ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಸದಾಶಿವಪ್ಪ ಹುಲ್ಲೆತ್ತಿ ಹಾಗೂ ಅವ್ರ ಮಗನಾದ ಜಗದೀಶ್ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ಸದಾಶಿವಪ್ಪ ಶಿವಪ್ಪ ಹುಲ್ಲತ್ತಿ. ತಂದೆಯ ಹೆಸರು ಶಿವಪ್ಪ, ತಾಯಿ ಹೆಸರು ಗಂಗಮ್ಮ. ಅಣ್ಣ ತಮ್ಮಂದಿರು ಇಬ್ಬರು, ನಾವು ಇಬ್ಬರು ರೀ, ಬೇರೆ ಅದಾರ ರೀ ಇವಾಗ. ಕೃಷಿ ಉತ್ಪನ್ನ ನಮ್ಮ ಮೂರು ವ್ಯವಸಾಯ ಕೃಷಿ ರೀ.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ಕುಟುಂಬ, ನಮ್ಮ ಕುಟುಂಬದ ಪತ್ನಿ ಹೆಸರು ಗಿರಿಜಮ್ಮ ರೀ. ಇಬ್ಬರು ಗಂಡು ಮಕ್ಕಳು ರೀ, ಒಬ್ಬರು ಹೆಣ್ಮಗಳು ರೀ.
ಸರ್, ನಿಮ್ಮೊಂದು ಕಿರು ಪರಿಚಯ ಸರ್.
ಸರ್, ನಮ್ಮ ಹೆಸರು ಜಗದೀಶ್ ಸದಾಶಿವಪ್ಪ ಹುಲ್ಲತ್ತಿ ಸರ್. ತಂದೆ ಹೆಸರು ಸದಾಶಿವಪ್ಪ, ತಾಯಿ ಹೆಸರು ಗಿರಿಜಮ್ಮ. ಅಣ್ಣ ತಮ್ಮ ನಮಗೆ ತಮ್ಮ ಒಬ್ಬರು ಸರ್. ನನ್ನ ವಿದ್ಯಾಭ್ಯಾಸ ಎಸ್ ಎಸ್ ಎಲ್ ಸಿವರೆಗೂ ಬಂತು.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ನಮ್ಮ ಕುಟುಂಬ ಸರ್, ನಮಗೆ ನಮ್ಮ ಪತ್ನಿ ಹೆಸರು ರಂಜಿತಾ ಅಂತ, ಮಗ ದೀಕ್ಷಿತ್ ಅಂತ, ಮಗಳು ತ್ರಿಷಿಕಾ ಅಂತ ಸರ್. ವಿದ್ಯಾಭ್ಯಾಸ ನಂದು ಎಸ್ ಎಸ್ ಎಲ್ ಸಿವರೆಗೂ ಆಗಿದೆ ಸರ್.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ದೆ ಯಾವಾಗ?
ಎರಡು ಸಾವಿರದ ಎರಡರಲ್ಲಿ ನನಗೆ ರಾಜಕೀಯ ಜನ ಒತ್ತಡ ಮಾಡಿ ನನಗೆ ನೀನು ಅದು ನಿಲ್ಲಬೇಕು, ನೀನು ಜನ ಅದರ ಜನರ ಉದ್ದೇಶಕ್ಕೆ ಆ ಕಂಡೀಷನ್ ಆ ಒಂದು ಅಭಿಪ್ರಾಯದ ಮೇರೆಗೆ ನಾನು ಎರಡು ಸಾವಿರದಲ್ಲಿ ಎಲೆಕ್ಷನಿಗೆ ರಾಜಕೀಯಕ್ಕೆ ಬಂದು ಎಲೆಕ್ಷನಿಗೆ ನಿಂತು ಬಂದು ಆರಿಸಿ ಅದೇ ಎರಡು ಸಾವಿರದಲ್ಲಿ ಜನರ ಅಭಿಪ್ರಾಯದ ಮೇರೆಗೆ ಕೆಟಗರಿ ಇದ್ದಿದ್ದರಿಂದ ಅದು ಆವಾಗ ಅಧ್ಯಕ್ಷರಾಗಿ ಐದು ವರ್ಷ ನಾವು ಸೇವೆ, ಜನರ ಸೇವೆ ಮಾಡಿದ್ದೀವಿ.
ಸರ್, ನೀವೇನಾರು ರಾಜಕೀಯದಲ್ಲಿದ್ದೀರಾ?
ರಾಜಕೀಯದಲ್ಲೇ ನಮ್ಮ ತಂದೆಯವರಿಗೆ ಬೆಂಬಲ ಮಾಡ್ಕೊತ ಬಂದೀವಿ ಸರ್. ಇವಾಗ ನಾವು ಸಾಮಾಜಿಕ ಇದ್ರೊಳಲ್ಲಿ ಅಂದರೆ ನಾವು ನಮ್ಮ ಸ್ಕೂಲಿನ ಎಸ್ ಡಿ ಎಮ್ ಸಿ ಸ್ವಲ್ಪ ಅಧ್ಯಕ್ಷರಾಗಿ ಇವಾಗ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಸರ್.
ಸರ್, ನಿಮ್ಮ ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಮೊದಲಿಂದನೇ ಸಮಾಜ ಸೇವೆ ಮಾಡಬೇಕು ಮಾಡ್ಕೊಂತನೇ ಬಂದವ್ರಿ. ಆ ಗುಣವುಳ್ಳ ನಮ್ಮದು ಶಕ್ತಿ ನಮ್ಮ ತಂದೆಯವರು ಸಹಿತ ಅದ ಒಂದು ಮ ಮ ಇದನ್ನು ಮಾಡ್ಕೊತನ ಬಂದೇವೆ ರೀ. ಅದು ನಮ್ಮ ತಂದೆಯವರ ಹಾದಿಯಲ್ಲಿ ನಾವು ಜನಸೇವೆ ಮಾಡ್ಕೊತನ ಬಂದೇವೆ ರೀ.
ಸರ್, ಏನೇನು ಸಮಾಜ ಸೇವೆ ಮಾಡಿದ್ದೀರಾ ಸರ್?
ಸರ್, ನಾವು ಇವಾಗಿನ ನಮ್ಮ ದೇವಸ್ಥಾನದ ಕಮಿಟಿಯಲ್ಲಿ ಇವಾಗ ಒಂದು ಕಲ್ಯಾಣ ಮಂಟಪ ಕಟ್ಟೋದಾಗಲಿ ಅಥವಾ ಜನರುಗಳಿಗೆ ಅದ್ರ ಸಹಾಯ ಮಾಡೋದಾಗಲಿ, ಆಮೇಲೆ ಜನಗಳಿಗೆ ಇಲ್ಲಿ ಸ್ವಲ್ಪ ಮದುವೆಯಲ್ಲಿ ಕಾರ್ಯಕ್ರಮಗಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ, ಆಮೇಲೆ ಈಗ ನಮ್ಮ ಶಾಲೆಯಲ್ಲಿ ಈಗ ನಾವು ಕಾರ್ಯನಿರ್ವಹಿಸೋದ್ರಿಂದ ನಮ್ಮ ಶಾಲೆಯ ಮೂಲಭೂತ ಸೌಕರ್ಯಗಳಾಗಲಿ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸದ್ದಾಗಲಿ, ನಾ ಅದ್ರ ಸೇವೆ ಈಗ ಜನಗಳಿಗೆ ನಮ್ಮ ಸೇವೆ ಒಂದಿರಲಿ ಅನ್ನೋ ಉದ್ದೇಶದಿಂದ ನಾವು ಇವತ್ತಲ್ಲಿ ಸಾಮಾಜಿಕ ಒಂದು ಕಾರ್ಯಕ್ರಮವನ್ನು ಮ ನೆರವೇರಿಸ್ತಾ ಬಂದಾಯಿದ್ದೇವೆ ಸರ್.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮೂರ ಹಿರಿಯರು ರೀ, ನಾಗರಿಕರು ಮತ್ತು ಬಿ ಸಿ ಪಾಟ್ರು, ರಾಜಕೀಯ you B ಬಣಕರರು, ಬನ್ನಿಕೋಡ್ರು, ಅವರೆಲ್ಲರೂ ನಮ್ಮ ಮಾರ್ಗದರ್ಶಕರು. ಮತ್ತು ನಮ್ಮ ಹಾಗೆಂತೂ ಹಿರಿಯರು ನಮ್ಮ ಮಾರ್ಗದರ್ಶನದಲ್ಲಿ ನಮಗೆ ಒಂದು ಒಳ್ಳೆಯ ದಾರಿಯನ್ನು ಹುಡುಕಿಕೊಟ್ಟು ನಮ್ಮ ಜನಸೇವೆ ಮಾಡೋಕೆ ಅನುಕೂಲ ಮಾಡಿದ್ರು ರೀ.
ಸರ್, ನಿಮಗೆ ಮಾರ್ಗದರ್ಶಕರು?
ಸರ್, ನಮಗೆ ಮ ನಮ್ಮ ಮಾರ್ಗದರ್ಶಕರು ನಮ್ಮ ತಂದೆಯವರು ಸರ್. ಈಗ ಅವ್ರ ಮಾರ್ಗದರ್ಶನದಲ್ಲಿ ನಾವು ಈ ಸಾಮಾಜಿಕ ಒಂದು ಕಾರ್ಯಕ್ರಮದಲ್ಲಿ ಜನಸೇವೆ ಮಾಡ್ತಾ ನಾವು ಹೋಗ್ತಾಯಿದ್ದೇವೆ ಸರ್. ಹಿರಿಯರು ಸರ, ನಮ್ಮ ಗ್ರಾಮಸ್ಥರು, ಆಮೇಲೆ ಈಗ ನಾವು ಬಿ ಜೆ ಪಿಯ ಒಂದು ಕಾರ್ಯದರ್ಶಿ ಇದರಲ್ಲಿದ್ದೇವೆ ಸರ್, ಬೂತ್ ಅಧ್ಯಕ್ಷರಿದ್ದೀವಿ. ಈಗ ಅದರ ಉದ್ದೇಶದ ಮೇಲೆ ನಾವು ಜನರ ಸೇವೆ ಮಾಡ್ಕೊತ ಹೋಗ್ತಾಯಿದ್ದೀವಿ ಸರ್.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಜನಸೇವೆ ಮಾಡಬೇಕು, ಜನರ ಸಾರ್ವಜನಿಕರ ಹಿತ, ಮೂಲಭೂತ ಸೌಕರ್ಯಗಳನ್ನು ಜನರಿಗೆ ಒದಗಿಸ್ಕೊಡ್ಬೇಕು. ನಾವು ಅವರು ಹಾಕಿದ ಒಂದು ಮತದ ಅಧಿಕಾರದಿಂದ ನಾವು ಅವರಿಗೆ ನಮ್ಮ ಋಣ ತೀರಿಸ್ಬೇಕು, ಅವರಿಗೆ ಜನಸೇವೆ ಮಾಡಬೇಕು ಅಂಥೇಳಿ ನಾವು ಉದ್ದೇಶಪೂರ್ವಕವಾಗಿ ಜನಸೇವೆಗೆ ಪಂಚಾಯತಿಗೆ ಎಲೆಕ್ಷನ್ಗೆ ನಿಂತೀವಿ ರೀ. ಆಮೇಲೆ ಎರಡು ಇಲ್ಲಿ ನಮ್ಮಲ್ಲಿ ಕೆ ಎಮ್ ಎಫ್ ಡೈರಿನೇ ಐತೆ, ಹಾಲಿನ ಡೈರಿ. ಅದಕ್ಕೆ ಅದಕ್ಕೆ ಸಹಿತ ಎರಡು ಸರ್ತಿ ಎರಡು ವರ್ಷ ಹತ್ತು ವರ್ಷ ನಾವು ಹಾಲು ಡೈರೆಕ್ಟ್ ಅಧ್ಯಕ್ಷರಾಗಿಯೂ ನಾವು ಕಾರ್ಯನಿರ್ವಹಿಸಿದ್ದೇವೆ ರೀ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಆಯ್ತು ರೀ, ಈಗ ನಮ್ಮ ನಮ್ಮದು ವಯಸ್ಸಾತು ರೀ. ನಮ್ಮ ಮಗ ಬೇಕಾದ್ರೆ ಮಾಡಿದರೆ ನಾವು ಅದಕ್ಕೆ ಸಪೋರ್ಟ್ ಮಾಡಿ ಜನರ ಸೇವೆ, ಜನರ ಅಭಿಪ್ರಾಯ ಇದ್ರೆ ನಾವು ಅದನ್ನು ಸಪೋರ್ಟ್ ಮಾಡಿ ನಾವು ಮುಂದೆ ರಾಜಕೀಯಕ್ಕೆ ಕಳ್ಸೋಕೆ ನಾವು ಹೆಲ್ಪ್ ಮಾಡೋಕ್ಕೂ ನಾವೆಲ್ಲ ತಯಾರಿ ಅದಾವೆ ರೀ.
ಸರ್, ನಿಮ್ಗೇನು ಮುಂದೆ ಬರುವ ಆಸೆ ಏನಾದ್ರು ಇದೆಯಾ ಸರ್?
ಸರ್, ನಮಗೆ ಜನಾಶೀರ್ವಾದ, ನಮ್ಮ ಗು ಪಕ್ಷದ ಒಂದು ವರಿಷ್ಠರ ಆಶೀರ್ವಾದ, ಆಮೇಲೆ ನಮ್ಮ ಊರ ಗುರು ಹಿರಿಯರು ಮುಖಂಡರು ಅವರ ಆಶೀರ್ವಾದ, ನಮ್ಮ ತಂದೆಯವರ ಆಶೀರ್ವಾದ, ಅವ್ರ ಅಭಿಪ್ರಾಯ ಪಟ್ಟರೆ ನಾವು ಮುಂದಿನ ತಾಲೂಕು ಪಂಚಾಯತಿ ಆಗಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸ್ಪರ್ಧಿಸೋಕೆ ಇಚ್ಛೆ ಪಡ್ತೀನಿ ಸರ್.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಸರ್, ನಾವು ನಾವು ಕಾಂಗ್ರೆಸ್ಸಿಂದ ನಾವು ಮೊದಲು ಕಾಂಗ್ರೆಸ್ನಿಂದ ನಾವು ರಾಜಕಾರಣನ ಸ್ಟಾರ್ಟ್ ಮಾಡಿ ಸ್ವಾಗತಿಸಿದ್ದು ಸರ್. ಆನಂತರ ನಮ್ಮ ಬದಲಾವಣೆಗಳಂದರೆ ನಾವು ಈಗ ಇತ್ತಿತ್ತಲಾಗ ನಮಗೆ ಅನ್ಸಿರೋ ಪ್ರಕಾರ ನಾವು ಈಗ ಬಿ ಜೆ ಪಿಯಲ್ಲಿ ಗುರುತಿಸ್ಕೊಂಡು ನಮಗೆ
ಸರ್, ಏನಕ್ಕೆ ಬಿಜೆಪಿ ಪಕ್ಷ ಇವಾಗ?
ಸರ್ ಇವಾಗ ಬಿ ಜೆ ಪಿ ಅಂದ್ರೆ ಬಡವರ ಪಕ್ಷ ಸರ್. ಮೋದಿಯವರು ನಮ್ಮ ಆರ್ಥಿಕ ಪ್ರ ದೇಶದ ಆರ್ಥಿಕತೆಯನ್ನು ಸ್ವಲ್ಪ ಎತ್ತಿ ಹಿಡಿದಿದ್ದಾರೆ. ಆಮೇಲೆ ಇವಾಗ ನಮ್ಮ ತಾಲೂಕಿನಲ್ಲಿ ನಮ್ಮ ಬಿ ಸಿ ಪಾಟೀಲರು ನಮ್ಮ ಬಿ ಸಿ ಪಾಟೀಲರ ಒಂದು ಈ ಇವು ಅನುದಾನಗಳು, ಆಮೇಲೆ ಅವ್ರು ಮಾಡಿದಂಥ ಜನೋಪ ಕೆಲಸಗಳು, ಆಮೇಲೆ ಅವ್ರು ಮಾಡಿದಂಥ ಕೆಲವೊಂದು ಯೋಜನೆಗಳನ್ನು ನಾವು ಸ್ವಾಗತಿಸಿ ಈಗ ಅವ್ರ ಜೊತೆಗೆ ಅವ್ರ ಕರ ಇದರಲ್ಲಿ ಅವ್ರ ಮಾರ್ಗದರ್ಶನದಲ್ಲಿ ನಾವು ಬಿ ಜೆ ಪಿ ಒಳಗೆ ನಾವು ವರ್ಕ್ ಮಾಡ್ತಾಯಿದ್ದೇವೆ ಸರ್.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಬಂದಿದ್ದೀರಾ ಸರ್?
ಶಾಲಾ ಕಾಲೇಜಿನೊಳಗೂ ಸರ್ ನಾವು ಅಲ್ಲಿ ಒಂದು ಸ್ಪೋರ್ಟ್ಸಲ್ಲಿ ಅಥವಾ ನಮ್ಮ ಯೂನಿಯನ್ ಒಳಗೆ ನಾವು ಸ್ಪೋರ್ಟ್ಸಲ್ಲಿ ಯೂನಿಯನ್ ಒಳಗೂ ನಾವು ಭಾಗವಹಿಸ್ಕೊಂಡು ಅಲ್ಲಿ ನಾವು ಸಾಮಾಜಿಕ ಹೋರಾಟಗಳನ್ನು ಮಾಡ್ಕೊಂತನೇ ಬಂದಿದ್ದೀವಿ ಸರ್.
ಓಕೆ ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ಎಲ್ಲ ಸಮಸ್ಯೆಗಳು ಮೂಲ ಸೌಕರ್ಯ ಭೂತ ಭಾಳ ಐತಿವಿ ರೀ. ಅವಷ್ಟನ್ನು ಜನರ ಸ ಅಭಿಪ್ರಾಯದ ಮೇರೆಗೆ ಎಲ್ಲ ಮೂಲಭೂತ ಸೌಕರ್ಯಗಳಿಗೂ ನಾವು ಸ್ಪಂದಿಸಿ ಅವರ ಒಂದು ಅಧಿಕಾರ ನಮಗೆ ಕೊಟ್ಟ ಅಧಿಕಾರದ ಮೇರೆಗೆ ಅವರಿಗೆ ಏನು ಸಹಾಯ ಸೌಲಭ್ಯಗಳು ಆಗಬೇಕು, ನೀರು, ಕುಡಿಯೋ ನೀರು, ಆಮೇಲೆ ವಿದ್ಯುತ್ತು, ಆಮೇಲೆ ಮನೆಗಳು, ಆಮೇಲೆ ಜಲ ಸೌಕರ್ಯಗಳು, ಶೌಚಾಲಯ ಎಲ್ಲವನ್ನು ನಾವು ನಮಗೆ ಮೇಲಾಧಿಕಾರಿಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸ್ಪಂದಿಸಿ ನಮ್ಮ ಜನರ ಸೇವೆಗೆ ಏನು ಅನುಕೂಲ ಬೇಕಾಗಿರ್ತೈತಿ ಅವೆಲ್ಲ ಕೆಲಸಗಳನ್ನು ನಾವು ಸಾರ್ವಜನಿಕರಿಗೆ ಮಾಡಿ ನಾವು ಅಧಿ ಅಧಿಕಾರವನ್ನು ಮಾಡಿದ್ದೀವಿ ರೀ.
ಸರ್, ಮತ್ತೇನೇನು ಕೆಲಸಗಳಾಗಿದೆ
ಸರ್? ನಮ್ಮೂರಲ್ಲಿ ರೋಡ್ ಇದ್ದಿಲ್ಲ ಸರ್. ಫಸ್ಟು ರೋಡ್ ಇದ್ದಿಲ್ಲ, ಪಕ್ಕಾ ಗಟಾರಗಳು ಇದ್ದಿಲ್ಲ ಸರ್. ನಮ್ಮ ತಂದೆಯವರ ಒಂದು ಆಡಳಿತದಲ್ಲಿ ಈ ಪಕ್ಕಾ ಗಟಾರ ಮಾಡಿದ್ರು ಸರ್. ಇವಾಗ ರೋಡ್ ಮಾಡಿದ್ದಾರೆ, ಆಮೇಲೆ ಪೌಚನ ಡಿ ಮಾಡಿದ್ದಾರೆ ಸರ್. ಆಮೇಲೆ ಇವಾಗ ಯಾವ ರೋಡ್ಗಳು ನಮ್ಮಲ್ಲಿ ಯಾವ ಇದು ಎನ್ ಆರ್ ಇ ಜಿ ಒಳಗೆ ನಮ್ಮ ವರ್ಕ್ಗಳನ್ನು ಭಾಳ ಮಾಡಿದ್ದೀವಿ ಸರ್. ನಮ್ಮ ಹೊಲ ನಮ್ಮ ದಾರಿ ಅದರಲ್ಲೂ ವರ್ಕ್ಗಳು ಆಗಿದ್ದಾವೆ ಸರ್, ಮಾಡಿದ್ದಾರೆ. ಹೂಳೆತ್ತೋದು ಮಾಡಿದ್ದೇವೆ ಸರ್ ನಾವು ಇವತ್ತು.
ಸರ್? ರುದ್ರಭೂಮಿ ಸಮಸ್ಯೆ ಇತ್ತಾ ನಿಮ್ಮ ಅವಧಿಯಲ್ಲಿ?
ಹೌದು ಸರ್, ರುದ್ರಭೂಮಿ ಸಮಸ್ಯೆ ಇತ್ತು ಸರ್. ಅದನ್ನ ಇವಾಗ ಅದನ್ನೆಲ್ಲ ನಮ್ಮ ತಂದೆಯವರು ಊರಿನ ಮುಖಂಡರು ಅವರೆಲ್ಲ ಸೇರ್ಕೊಂಡು ಬಗೆಹರಿಸಿ ಇವಾಗ ಅದು ಸುಗಮವಾಗೈತೆ ಸರ್.
ಮಾ ಸರ್, ಇವಾಗ ಹಾಲಿ ಏನೋ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ಹಾಲಿ ಸಮಸ್ಯೆ ಅಂದ್ರೆ ಸರ ಮನೆಗಳು ಬರ್ತಾಯಿಲ್ಲ ಸರ್. ಇವಾಗ ಮನೆಗಳು ಬರ್ತಾಯಿಲ್ಲ. ಆಮೇಲೆ ನಮ್ಮದೊಂದು ಅನುದಾನಗಳು ಬರ್ತಾಯಿಲ್ಲ ಸರ್. ಆಮೇಲೆ ಇನ್ನೊಂದು ಸರ ನಮಗೆ ಗುಡ್ಡದಲ್ಲಿ ಒಂದು ಇಪ್ಪತ್ತ್ಮೂರು ಎಕರೆ ಒಂದು ಇದು ಮಾಡಿದ್ರು ಸರ್. ಅದನ್ನ ಪ್ಲಾಟ್ ಜಾಗ ಅಂತಂದು ಸೈಟ್ ಮಾಡಿದ್ರು ಸರ್. ಅದು ನೆನೆಗುದಿಗೆ ಬಿದ್ದಿದೆ ಸರ್. ಅವನ್ನೆಲ್ಲ ಸ್ವಲ್ಪ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಆಡಳಿತಗಾರರಾಗಲಿ ಅದನ್ನೆಲ್ಲ ಸ್ವಲ್ಪ ಬಗೆಹರಿಸಿ ನಮ್ಮ ಊರಿನ ಜನಗಳಿಗೆ ಸೌಲಭ್ಯಗಳನ್ನು ಒದಗಿಸ್ಬೇಕಂತ.
ಸರ್, ಇಲ್ಲಿ ಏತ ನೀರಾವರಿ ಸಮಸ್ಯೆ ಇದೆಯಾ ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನು ಹೇಳಿಕ್ ಬಯಸ್ತೀರಾ?
ಅವ್ರಿಗೆ ಒಳ್ಳೆಯ ಧನ್ಯವಾದಗಳನ್ನು ಅವ್ರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀವಿ.
ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ನಮಗೆ ಮತ ಹಾಕಿ ನಮ್ಮ ತಂದೆಯವ್ರನ್ನ ಒಂದು ಸ್ಥಾನದಲ್ಲಿ ಕೊಟ್ಟು ಅವರಿಗೆಲ್ಲ ನಮ್ಮ ಮತದಾರರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ನಾನು ಸಮರ್ಪಿಸ ಹೇಳಕ್ಕೆ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಸರ್, ತಮ್ಮೆಲ್ಲರಿಗೂ, ನಮ್ಮೆಲ್ಲ ಗುರು ಹಿರಿಯರಿಗೂ, ಅವಾಗ ನಮ್ಮ ಬಿ ಸಿ ಪಾಟೀಲ್ರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛಿಸ್ಪಡ್ತೀನಿ ಸರ್.
ಬಂದು ನಮ್ಮೆಲ್ಲರಿಗೂ ಮಾಹಿತಿ ಕೊಡಿ. ನಮ್ಮ ಮಾರ್ಗದರ್ಶಕರಿಗೂ ತಮಗೂ ನಿಮ್ಮೆಲ್ಲರಿಗೂ ಇವತ್ತು ನಮ್ಮ ಒಂದು ಮಾಹಿತಿಯನ್ನು ನೀಡಿ ನೀವೆಲ್ಲರೂ ಬಂದು ನಮ್ಮ ಮಾಹಿತಿಯನ್ನು ಕಲೆ ಹಾಕಿ ನೀವು ಅದನ್ನು ಪ ಬ ಒಳ್ಳೆಯ ರೀತಿಯಲ್ಲಿ ಮಾಡಕ್ಕೆ ಬಂದು ನಿಮಗೂ ನಮ್ಮ ಧನ್ಯವಾದಗಳು.
Thanks.